ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 33. ಅವಳ ಧ್ವನಿ ಕರೆಯಲಿದ್ದ ಆದಿಗೆ ಸ್ಪಷ್ಟವಾಗಿ ಕೇಳಿಸಿತು. ಕುಳಿತಲ್ಲಿಂದ ಮೇಲೆದ್ದವನು, ಮಾವ ಏನಾಯಿತು? ಏನಾಗಿದೆ ನಿಮಗೆ? ಯಾರು ಆ ಹುಡುಗಿ? ಜೋಪಾನ ಎಂದು ಯಾಕೆ ಹೇಳುತ್ತಿದ್ದಾಳೆ ಎಂದು ಒಂದೇ ಉಸಿರಿಗೆ ಪ್ರಶ್ನೆಗಳ ಸುರಿಮಳೆಗೈದಿದ್ದನು. ದತ್ತಾತ್ರೇಯ ಅವರು ಎದ್ದು ಕುಳಿತುಕೊಳ್ಳಲು ಪ್ರಯತ್ನ ಮಾಡುವುದನ್ನು ಅರಿತುಕೊಂಡ ಧೃತಿ ಅವರ ಭುಜ ಹಿಡಿದು ನಿಧಾನವಾಗಿ ಅವರನ್ನು ಹಿಂದಕ್ಕೆ ಒರಗಿಸಿ ಕೂರಿಸಿದಳು. ಗಾಬರಿಯಾಗಬೇಡ ಆದಿ, ನನಗೆ ಏನೂ ಆಗಿಲ್ಲ. ಇವತ್ತು ಸಂಜೆ ರಸ್ತೆಯಲ್ಲಿ ಬರುವಾಗ ತಲೆ ಸುತ್ತಿದ ಹಾಗೆ ಆಗಾಯಿತು. ತಕ್ಷಣ ಕೆಳಗೆ ಬಿದ್ದು ಬಿಟ್ಟೆ. ಅಲ್ಲಿಯೇ ಇದ್ದ ಒಂದು ಹುಡುಗಿ ನನ್ನನ್ನು ಕರೆದುಕೊಂಡು ಬಂದು ಹಾಸ್ಪಿಟಲ್ಗೆ ಸೇರಿಸಿದ್ದಾಳೆ. ನಾನು ಈಗ ಆರಾಮಾಗಿ ಇದ್ದೀನಿ ಎಂದರು. ದತ್ತಾತ್ರೇಯ ಅವರು ಹೇಳಿದ ವಿಷಯವನ್ನು ಕೇಳಿ ಆದಿಗೆ ಆಘಾತವಾದಂತಾಯಿತು. ಅವನು ದೂರದಲ್ಲಿದ್ದರೂ ಸಹ ಹೆಜ್ಜೆ ಹೆಜ್ಜೆಗೂ ಅವರನ್ನು ಕಾಳಜಿ ಮಾಡಿ ಆರೋಗ್ಯದ ಬಗ್ಗೆ ವಿಚಾರಿಸುತ್ತಿದ್ದುದು ಇದೇ ಕಾರಣಕ್ಕೆ. ತುಂಬ ವರ್ಷಗಳಿಂದಲೂ BP ಏರುಪೇರು ಆಗುತ್ತಲೇ ಇರುತ್ತದೆ. ಹಾಗಾಗಿ ಇಲ್ಲಿದ್ದಾಗ ಸರಿಯಾದ ಸಮಯಕ್ಕೆ ಅವರಿಗೆ ಊಟ ಮಾತ್ರೆ ತಿನ್ನಲು ಹೇಳುತ್ತಿದ್ದನು. ಮಾವ, ಇಷ್ಟೆಲ್ಲ ಆಗಿದೆ, ಗಾಬರಿಯಾಗಬೇಡ ಎಂದು ಹೇಳಿದರೆ ನಾನು ಹೇಗೆ ಇರಲಿ ಹೇಳಿ? ನಾನು ಇಲ್ಲಿಂದ ಈಗಲೇ ಹೊರಡುತ್ತೇನೆ ಎಂದನು. ಆದಿ, ಇದೇ ಕಾರಣಕ್ಕೆ ನಾನು ನಿನ್ನದು ದುಡುಕು ಬುದ್ಧಿ ಎನ್ನುವುದು. ನಾನು ಈಗ ಆರೋಗ್ಯವಾಗಿದ್ದೇನೆ. ನೋಡು, ನಿನ್ನ ಜೊತೆ ಚೆನ್ನಾಗಿ ಮಾತನಾಡುತ್ತಿದ್ದೇನಲ್ಲ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲವ ನಿನಗೆ? ಅಲ್ಲದೆ ಇನ್ನೊಂದು ವಾರದಲ್ಲಿ ನೀನು ಇಲ್ಲಿಗೆ ವಾಪಸ್ ಬರುತ್ತಿದ್ದೀಯ. ಅಂಥದ್ರಲ್ಲಿ ಈಗಲೇ ಅಲ್ಲಿಂದ ಹೊರಟು ಬಂದರೆ ನಿನ್ನ ಕೆಲಸಕ್ಕೆ ತೊಂದರೆಯಾಗುತ್ತದೆ ಆದಿ, ನೀನು ಬರುವುದು ಬೇಡ ಎಂದರು. ತನ್ನಿಂದ ಆದಿಯ ಕೆಲಸಕ್ಕೆ ಯಾವುದೇ ತೊಂದರೆ ಆಗಬಾರದು ಎನ್ನುವ ಮನೋಭಾವ ದತ್ತಾತ್ರೇಯ ಅವರದು. ಇಲ್ಲ ಮಾವ, ನೀವು ಏನೇ ಹೇಳಿದರೂ ನನ್ನ ಮನಸ್ಸಿಗೆ ಸಮಾಧಾನವಾಗುತ್ತಿಲ್ಲ. ನನಗೆ ಕೆಲಸಕ್ಕಿಂತ ಮೊದಲು ನೀವು ಇಂಪಾರ್ಟೆಂಟ್ ಎಂದನು. ಹಾಗಲ್ಲ ಆದಿ, ನಾನು ಹೇಳುವುದನ್ನು ಸಮಾಧಾನದಿಂದ ಕೇಳು. ನನ್ನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದ ಹುಡುಗಿ ಜೊತೆ ಮಾತನಾಡಿದ್ದೇನೆ. ಆ ಹುಡುಗಿ ನೀನು ಬರುವವರೆಗೂ ನನ್ನನ್ನು ನೋಡಿಕೊಳ್ಳುತ್ತಾಳಂತೆ. ಇನ್ನೇನು ನನ್ನ ಜೊತೆ ಒಬ್ಬರಿದ್ದಾರೆ, ನಿನಗೂ ಸಮಾಧಾನ ಅಲ್ಲವೇ ಎಂದು ಧೃತಿಯನ್ನೇ ನೋಡಿಕೊಂಡು ಹೇಳಿದರು. ದತ್ತಾತ್ರೇಯ ಅವರು ಫೋನಿನಲ್ಲಿ ಹೇಳಿದ ಮಾತನ್ನು ಕೇಳಿ ಅವಳ ಕಣ್ಣುಗಳು ಮೊಟ್ಟೆ ಗಾತ್ರವಾದವು. ನಾನು ಯಾವಾಗ ಇವರನ್ನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದೆ? ಇವರು ಯಾಕೆ ಹಾಗೆ ಫೋನಿನಲ್ಲಿ ಹೇಳುತ್ತಿದ್ದಾರೆ?
ಎಂದು ಮನದಲ್ಲಿಯೇ ಹೇಳಿಕೊಂಡವಳು ಆಶ್ಚರ್ಯದ ನೋಟದಲ್ಲಿಯೇ ದತ್ತಾತ್ರೇಯ ಅವರನ್ನು ನೋಡುತ್ತಾ ಉಳಿದಳು. ಹೌದಾ ಮಾವ, ನೀವು ನಿಜ ಹೇಳುತ್ತಿದ್ದೀರಾ? ಆ ಹುಡುಗಿ ನಿಮ್ಮನ್ನು ನೋಡಿಕೊಳ್ಳುತ್ತಾಳೆ ಎಂದಳಾ? ಎಲ್ಲಿ ಅವಳಿಗೆ ಫೋನ್ ಕೊಡಿ, ನಾನು ಮಾತನಾಡುತ್ತೇನೆ ಎಂದನು. ತಕ್ಷಣಕ್ಕೆ ಫೋನ್ ಮುಂದೆ ಹಿಡಿದವರು ಮ್ಯೂಟ್ ಮಾಡಿ, ಧೃತಿ, ನೀನು ನನ್ನನ್ನು ನೋಡಿಕೊಳ್ಳುತ್ತೀಯಾ ಎಂದು ಒಂದೇ ಒಂದು ಮಾತು ಹೇಳು ಸಾಕು ಎಂದು ವಿನಂತಿಸಿದಂತೆ ಕಷ್ಟದಲ್ಲಿ ಹೇಳಿದವರು ಮ್ಯೂಟ್ ಆನ್ ಮಾಡಿ ಧೃತಿಯ ಕೈಗೆ ಫೋನ್ ನೀಡಿದರು. ಅದೇಕೋ ಅಪರಿಚಿತರ ಜೊತೆ ಮಾತನಾಡಲು ಒಂದು ತೆರನಾದ ಅಂಜಿಕೆ ಆವರಿಸಿತು ಅವಳಲ್ಲಿ. ಆದರೆ ದತ್ತಾತ್ರೇಯ ಅವರ ಮಾತು ಕೇಳಿ ಮಾತನಾಡದೆ ಹಾಗೆಯೇ ಇರಲು ಆಗಲಿಲ್ಲ. ನಿಧಾನವಾಗಿ ಹಲೋ ಎಂದಿದ್ದಳು. ಹಲೋ ಮಾವ, ಈಗ ಹೇಗಿದ್ದಾರೆ ಎಂದನು. ಹಾ, ಪರ್ವಾಗಿಲ್ಲ ಎಂದಳು ಮೆಲುಧ್ವನಿಯಲ್ಲಿ. ನಾನು ಮುಂದಿನ ವಾರ ಕರ್ನಾಟಕಕ್ಕೆ ಬರುತ್ತಿದ್ದೇನೆ. ಅಲ್ಲಿಯವರೆಗೆ ನಮ್ಮ ಮನೆಯಲ್ಲಿಯೇ ಇದ್ದುಕೊಂಡು ನಮ್ಮ ಮಾವನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀಯಾ ಪ್ಲೀಸ್ ಎಂದನು. ಸರಿ, ನೋಡಿಕೊಳ್ಳುತ್ತೇನೆ ಅವಳು ಹೇಳುತ್ತಿದ್ದ ಹಾಗೆ, ಮಾವನನ್ನು ನೋಡಿಕೊಂಡಿದ್ದಕ್ಕೆ ಒಂದು ವಾರಕ್ಕೆ ನಿನಗೆ ಎಷ್ಟು ಹಣ ಬೇಕು ಅಷ್ಟು ಅಲ್ಲಿಗೆ ಬಂದ ದಿನವೇ ಕೊಡುತ್ತೇನೆ. ಆದರೆ ನನ್ನ ಮಾವನನ್ನು ಮಾತ್ರ ಜೋಪಾನವಾಗಿ ನೋಡಿಕೊಳ್ಳಬೇಕು ಎಂದನು. ಅವನು ಹಣ ಕೊಡುತ್ತೇನೆ ಎಂದು ಹೇಳಿದ್ದನ್ನು ಕೇಳಿದವಳಿಗೆ ಕೋಪ ಬಂದು ಬಿಟ್ಟಿತು. ನಾನು ಕೇಳಿದಷ್ಟು ಕೊಡ್ತೀಯಾ? ಹಾಗಾದರೆ ನನಗೆ ಕೋಟಿ ಬೇಕು, ಕೊಡ್ತೀಯಾ ಎನ್ನುವ ಮಾತು ಬಾಯಿಯವರೆಗೆ ಬಂದರೂ ಹೊರಬರದೆ ಹಾಗೆಯೇ ಉಳಿಯಿತು. ಅದೇಕೋ ಆ ಸಂದರ್ಭದಲ್ಲಿ ಆ ರೀತಿಯ ಮಾತುಗಳು ಆಡುವುದು ಸರಿಯಲ್ಲ ಎಂದು ತಾನೇ ಸುಮ್ಮನಾದಳು. ಆಯಿತು ಎಂದು ಹೇಳಿ ಮರಳಿ ಫೋನನ್ನು ದತ್ತಾತ್ರೇಯ ಅವರಿಗೆ ನೀಡಿದಳು. ಆದಿ, ಇನ್ನೇನು ನಿನ್ನ ಸಮಸ್ಯೆ ಬಗೆಹರಿಯಿತಲ್ಲ, ನೆಮ್ಮದಿಯಿಂದ ಅಲ್ಲಿ ಇದ್ದು ಇನ್ನೊಂದು ವಾರದ ನಿನ್ನ ಕೆಲಸವನ್ನು ಮುಗಿಸಿಕೊಂಡು ಒಟ್ಟಿಗೆ ಇಲ್ಲಿಗೆ ಬಾ. ನಾನು ಕೂಡ ನೀನು ಬರುವ ದಾರಿಯನ್ನೇ ಕಾಯುತ್ತಿದ್ದೇನೆ ಎಂದರು. ಆಯಿತು ಮಾವ, ನನಗೆ ಈಗ ಸ್ವಲ್ಪ ಸಮಾಧಾನವಾಯಿತು. ನಿಮಗೆ ಹಾಸ್ಪಿಟಲ್ನಲ್ಲಿ ಇರಲು ಆಗುವುದಿಲ್ಲ ಎಂದು ಗೊತ್ತು. ಆದರೂ ಸಹ ಡಾಕ್ಟರ್ ಹೇಳಿದಷ್ಟು ದಿನ ಇದ್ದು ಆಮೇಲೆ ಮನೆಗೆ ಹೋಗಿ. ಬೆಳಗ್ಗೆ ನಾನು ಡಾಕ್ಟರ್ ಬಳಿ ಮಾತನಾಡುತ್ತೇನೆ ಎಂದವನು ಮತ್ತೆ ಮುಂದುವರೆದು, ಹಾ, ಇನ್ನೊಂದು ಮಾತು ಮಾವ, ನಾನು ಬರುವವರೆಗೂ ನೀವು ಸ್ಕೂಲ್ಗೆ ಹೋಗುವ ಹಾಗಿಲ್ಲ ಎಂದು ಹೇಳಿ ಕರೆ ತುಂಡರಿಸಿದ್ದನು. ಸಾರಿ ಧೃತಿ, ನಿನ್ನ ಒಂದು ಮಾತು ಕೇಳದೆ ನನ್ನ ಅಳಿಯನ ಜೊತೆ ಹಾಗೆ ಹೇಳಿಬಿಟ್ಟೆ. ನಾನು ಹಾಗೆ ಹೇಳಿರಲಿಲ್ಲ ಎಂದಿದ್ದರೆ ಅವನು ಇಷ್ಟೊತ್ತಿಗಾಗಲೇ ಅಲ್ಲಿಂದ ಹೊರಡುತ್ತಿದ್ದ. ಅವನು ಹೋಗಿರುವುದು ಸಣ್ಣ ಪುಟ್ಟ ಕೆಲಸ ಅಲ್ಲ, IPS training ಎಂದು. ಮುಂದಿನ ವಾರಕ್ಕೆ ಅವನ ಟ್ರೈನಿಂಗ್ ಮುಗಿದು ಇಲ್ಲಿಗೆ ವಾಪಸ್ಸಾಗುತ್ತಿದ್ದಾನೆ. ಅದಕ್ಕೆ ನೀನೇ ನನ್ನನ್ನು ನೋಡಿಕೊಳ್ಳುತ್ತೀಯ ಎಂದು ಹೇಳಿದೆ ಎಂದು ದತ್ತಾತ್ರೇಯ ಅವರು ಹೇಳುತ್ತಿದ್ದ ಹಾಗೆ ತಾನು ಎಲ್ಲಿದ್ದೀನಿ ಎನ್ನುವುದನ್ನು ಕೂಡ ಮರೆತು, ಅಂಕಲ್ IPS ಎಂದು ಜೋರಾಗಿ ಹೇಳಿದ್ದಳು. ಈಗ ತಾನು ಮಾತನಾಡಿದ್ದು IPS officer ಜೊತೆ ಎಂದು ನೆನೆದವಳಿಗೆ ಆಶ್ಚರ್ಯವಾಗಿತ್ತು. ಹೌದು ಧೃತಿ, ಯಾಕೆ ಏನಾಯಿತು ಎಂದರು. ಏನಿಲ್ಲ ಅಂಕಲ್, ಸುಮ್ಮನೆ ಕೇಳಿದೆ ಎಂದಳು. ಸರಿ ಪುಟ್ಟ, ನಿಮ್ಮ ಮನೆಗೆ ಹೊರಡು, ಆಗಲೇ ತುಂಬ ರಾತ್ರಿಯಾಗಿದೆ. ನಿಮ್ಮ ಮನೆಯವರು ಯಾರನ್ನಾದರೂ ಬರಲು ಹೇಳಿದ್ದೀಯಾ ಎಂದರು.
ಅಂಕಲ್, ಈಗಷ್ಟೇ ನಿಮ್ಮ ಅಳಿಯನ ಜೊತೆ ನಾನೇ ನಿಮ್ಮನ್ನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಈಗ ಮನೆಗೆ ಹೋಗು ಎಂದು ಹೇಳುತ್ತಿದ್ದೀರಲ್ಲ ಎಂದು ಅವಳ ಪುಟ್ಟ ಕಂಗಳ ರೆಪ್ಪೆಗಳನ್ನು ಪಟಪಟ ಬಡಿಯುತ್ತಾ ಕೇಳಿದಳು. ಅವನು ಇಲ್ಲಿಗೆ ಬರುವುದನ್ನು ತಪ್ಪಿಸಲು ಹಾಗೆ ಹೇಳಿದೆ. ಹಾಗಂತ ಒಂದು ವಾರ ನೀನು ನನ್ನನ್ನು ನೋಡಿಕೊಳ್ಳಲು ಆಗುತ್ತದಾ? ನನಗೆ ಏನೂ ಆಗಿಲ್ಲ. ನಾಳೆ ಡಿಸ್ಚಾರ್ಜ್ ಆದ ತಕ್ಷಣ ಮನೆಗೆ ಹೋಗಿ ರೆಸ್ಟ್ ಮಾಡಿದರೆ ಎಲ್ಲವೂ ಸರಿ ಹೋಗುತ್ತೆ. ನೀನು ಹೊರಡು ಎಂದರು. ನನ್ನ ಮೇಲಿನ ನಂಬಿಕೆಯಿಂದ ಅವರು ಇಲ್ಲಿಗೆ ಬಂದಿಲ್ಲ. ನಾನು ಈಗ ಇಲ್ಲಿಂದ ಹೊರಟು ಹೋಗಿ ಇವರು ಮನೆಯಲ್ಲಿ ಒಬ್ಬರೇ ಇದ್ದಾಗ ಏನಾದರೂ ಹೆಚ್ಚು ಕಡಿಮೆಯಾದರೆ ನನ್ನನ್ನು ನಾನು ಎಂದಿಗೂ ಕ್ಷಮಿಸಿಕೊಳ್ಳಲು ಆಗುವುದಿಲ್ಲ. ಅಲ್ಲದೆ ಅವರ ಮಾವ ಎಂದರೆ ತುಂಬ ಪ್ರೀತಿ ಎನಿಸುತ್ತದೆ. ಅದಕ್ಕೆ ಅಷ್ಟು ಸಾರಿ ಚೆನ್ನಾಗಿ ನೋಡಿಕೋ ಎಂದು ಹೇಳುತ್ತಿದ್ದಾರೆ. ಅಂಕಲ್ ಹೇಳುತ್ತಿದ್ದಾರೆ ಎಂದು ನಾನು ಈಗ ಇಲ್ಲಿಂದ ಹೊರಟು ಹೋದರೆ ನಂಬಿಕೆಗೆ ಅನರ್ಹಳಾಗುತ್ತೇನೆ. ಇಲ್ಲ, ಹಾಗಾಗುವುದು ನನಗೆ ಇಷ್ಟ ಇಲ್ಲ. ನನಗೆ ವಹಿಸಿರುವ ಜವಾಬ್ದಾರಿಯನ್ನು ಪೂರ್ತಿ ಮಾಡಿ ಇಲ್ಲಿಂದ ಹೋಗುತ್ತೇನೆ ಎಂದು ಮನದಲ್ಲಿಯೇ ಗಟ್ಟಿ ನಿರ್ಧಾರ ಮಾಡಿದವಳು ದತ್ತಾತ್ರೇಯ ಅವರು ಹಿಂದಕ್ಕೆ ಹೊರಗೆ ಕುಳಿತಿದ್ದವರ ಬಳಿಗೆ ಬಂದು ತಾನು ಕುಳಿತವಳು ಅವರ ಕೈಯನ್ನು ತನ್ನ ಹಸ್ತದ ಮೇಲೆ ಇರಿಸಿಕೊಂಡು, ಇಲ್ಲ ಅಂಕಲ್, ನಿಮ್ಮ ಅಳಿಯನ ಜೊತೆ ನೀವು ಬಾಯಿ ಮಾತಿಗೆ ಹಾಗೆಂದರೂ ಸಹ ನಾನು ಬಾಯಿ ಮಾತಿಗೆ ಹೇಳಲಿಲ್ಲ. ನಿಮ್ಮ ಅಳಿಯ ನನ್ನನ್ನು ನಂಬಿ ನಿಮ್ಮ ಮೇಲಿನ ಜವಾಬ್ದಾರಿಯನ್ನು ನನಗೆ ವಹಿಸಿದ್ದಾರೆ. ಆ ಜವಾಬ್ದಾರಿಯನ್ನು ಪೂರ್ತಿ ಮಾಡುವುದು ನನ್ನ ಕರ್ತವ್ಯ. ಅದಕ್ಕೆ ನಿಮ್ಮನ್ನು ಬಿಟ್ಟು ನಾನು ಎಲ್ಲೂ ಹೋಗುವುದಿಲ್ಲ ಎಂದಳು. ಅದು ಹೇಗೆ ಆಗುತ್ತೆ ಧೃತಿ ಪುಟ್ಟ? ನಿಮ್ಮ ಮನೆಯವರನ್ನು ಬಿಟ್ಟು ನನ್ನನ್ನು ನೋಡಿಕೊಳ್ಳಲು ಆಗುತ್ತದಾ? ಇದಕ್ಕೆ ನಿಮ್ಮ ಮನೆಯವರು ಒಪ್ಪುತ್ತಾರಾ? ಅಲ್ಲದೆ ನೀನು ಕಾಲೇಜು ಹುಡುಗಿ ಎಂದು ತಿಳಿಯುತ್ತದೆ ಎಂದರು. ಹೌದು ಅಂಕಲ್, ನಾನು ಕಾಲೇಜು ಹುಡುಗಿ. ಆದರೆ ನನ್ನ ಊರು ಇದಲ್ಲ. ನಾನು ಇಲ್ಲಿ ಪಿಜಿಯಲ್ಲಿ ಇರುವುದು ಎಂದಳು. ಹೌದಾ, ನಿಮ್ಮ ಊರು ಯಾವುದು ಎಂದರು. ಹಾಸನದ ಬಳಿ ಒಂದು ಹಳ್ಳಿ ಅಂಕಲ್ ಎನ್ನುತ್ತಿದ್ದ ಹಾಗೆ ದತ್ತಾತ್ರೇಯ ಅವರ ಕಣ್ಣುಗಳು ಅರಳಿದವು. ಏನು, ಹಾಸನದವಳ ನೀನು ಧೃತಿಪುಟ ಎಂದರು. ಅವರ ಬಾಯಿಯಿಂದ ಧೃತಿಪುಟ ಎಂಬ ಹೆಸರು ಕೇಳಲೇ ಹಿತ ಎನಿಸಿತು ಅವಳಿಗೆ. ಹ್ಞೂ ಅಂಕಲ್ ಎಂದಳು. ಆದರೂ ನೀನು ಕಾಲೇಜ್ಗೆ ಹೋಗಬೇಕಲ್ಲ ಎಂದರು. ಪರವಾಗಿಲ್ಲ ಅಂಕಲ್, 4 ದಿನ ಕಾಲೇಜ್ಗೆ ರಜೆ ಹಾಕಿದರೆ ಏನೂ ಆಗುವುದಿಲ್ಲ. ನನ್ನ ಫ್ರೆಂಡ್ ಇದ್ದಾಳೆ, ಅವಳಿಂದ ನೋಟ್ಸ್ ತೆಗೆದು ಓದಿಕೊಳ್ಳುತ್ತೇನೆ. ಈಗ ನೀವು ಹೆಚ್ಚು ಮಾತನಾಡಿ ಆಯಾಸ ಮಾಡಿಕೊಳ್ಳಬೇಡಿ, ಮಲಗಿ. ನಾನು ಹೊರಗಿರುತ್ತೇನೆ, ನಿಮಗೆ ಏನಾದರೂ ಬೇಕಾದರೆ ನನ್ನನ್ನು ಕರೆಯಿರಿ ಎಂದು ಹೊರಗೆ ಬರಲು ಹಿಂತಿರುಗಿದವಳನ್ನು ನೋಡಿದ ದತ್ತಾತ್ರೇಯ ಅವರು, ಧೃತಿಪುಟ, ನನ್ನಿಂದ ನಿನಗೆ ತುಂಬ ತೊಂದರೆಯಾಗುತ್ತಿದೆ ಎಂದರು. ಹಾಗೆಲ್ಲ ನೀವು ಯೋಚಿಸಲೇಬೇಡಿ, ನನಗೆ ಯಾವುದೇ ತೊಂದರೆ ಇಲ್ಲ, ನೀವು ಮಲಗಿ ಅಂಕಲ್ ಎಂದು ಹೊರಬಂದಳು. ದತ್ತಾತ್ರೇಯ ಅವರಿಗೆ ಧೃತಿಯ ಕಣ್ಣುಗಳನ್ನು ನೋಡುತ್ತಿದ್ದರೆ ಯಾರೋ ಪರಿಚಿತರ ಕಣ್ಣನ್ನು ಹೋಲುತ್ತದೆ ಎನಿಸುತ್ತಿತ್ತು. ಆದರೆ ಯಾರು ಎಂದು ತಕ್ಷಣಕ್ಕೆ ಅವರಿಗೆ ನೆನಪಾಗಲಿಲ್ಲ.
ನಾನ್ಯಾಕೆ ಹಾಗೆ ಯೋಚಿಸುತ್ತಿದ್ದೇನೆ ಎಂದು ಹೇಳಿಕೊಂಡು ಹಾಗೆ ಮಲಗಿದರು. ಬೆಳಗಾಗುವುದನ್ನೇ ಕಾಯುತ್ತಿದ್ದ ಧ್ರುವ ಬೇಗನೆ ಎದ್ದು ಸ್ನಾನ ಮಾಡಿ ಹಾಸ್ಪಿಟಲ್ಗೆ ಬಂದಿದ್ದನು. ಕುರ್ಚಿಯ ಮೇಲೆ ಕುಳಿತಿದ್ದ ಧೃತಿಯನ್ನು ನೋಡಿದಾಗಲೇ ಅವಳು ಊದಿಕೊಂಡಿರುವ ಕಣ್ಣುಗಳನ್ನು ನೋಡಿ ರಾತ್ರಿ ನಿದ್ದೆ ಇಲ್ಲದೆ ಅವಳ ಕಣ್ಣು ಹೀಗಾಗಿದೆ ಎಂದು ತಿಳಿದು ಹೋಗಿತ್ತು. ಧೃತಿ, ಆ ಅಂಕಲ್ಗೆ ಪ್ರಜ್ಞೆ ಬಂತಾ ಎಂದನು. ಹ್ಞೂ ಧ್ರುವ, ರಾತ್ರಿಯೇ ನನ್ನ ಜೊತೆ ಮಾತನಾಡಿದರು ಎನ್ನುತ್ತಿದ್ದ ಹಾಗೆ, ಸರಿ, ಅವರಿಗೆ ಪ್ರಜ್ಞೆ ಬಂದಾಯ್ತಲ್ಲ, ಬಾ ನಾವು ಇಲ್ಲಿಂದ ಹೊರಡೋಣ ಎಂದನು. ಡಾಕ್ಟರ್ ಬಂದು ಏನೂ ಹೇಳದೆ ಏಕೆ ಹೋಗಲು ಆಗುತ್ತದೆ ಧ್ರುವ? ಡಾಕ್ಟರ್ ಬಂದು ಟೆಸ್ಟ್ ಮಾಡಲಿ ಇರು ಎಂದವಳು ಒಂದು ವಾರ ತಾನೇ ಅವರನ್ನು ನೋಡಿಕೊಳ್ಳುತ್ತೇನೆ ಎನ್ನುವ ವಿಷಯವನ್ನು ಮುಚ್ಚಿಟ್ಟಳು. ಆ ವಿಷಯವನ್ನು ಹೇಳಿದರೆ ಖಂಡಿತ ಅವನು ಬೈಯುತ್ತಾನೆ ಎಂದು ಚೆನ್ನಾಗಿ ಅರಿತಿದ್ದಳು. ಈಗೇನು ಡಾಕ್ಟರ್ ಬರುವ ತನಕವೂ ಮುಖ ತೊಳೆಯದೆ ಬಟ್ಟೆ ಬದಲಿಸದೆ ಹೀಗೆ ಇರಬೇಕು ಎಂದು ಡಿಸೈಡ್ ಮಾಡಿದ್ದೀಯಾ ಹೇಗೆ ಎಂದನು ಕೋಪದಲ್ಲಿಯೇ. ಹೌದಲ್ವಾ, ನಾನು ಮೊದಲು ಸ್ನಾನ ಮಾಡಬೇಕು, ಬಾ ಇಲ್ಲಿ ಎಂದು ಅವನ ಮಾತಿಗೂ ಕಾಯದೆ ಅವನ ಕೈ ಹಿಡಿದು ದತ್ತಾತ್ರೇಯ ಅವರು ಇರುವಲ್ಲಿಗೆ ಕರೆತಂದಿದ್ದಳು. ಕಣ್ಣು ಬಿಟ್ಟು ಹಾಗೆ ಮಲಗಿದ್ದವರ ಬಳಿಗೆ ಬಂದವಳು, ಅಂಕಲ್, ಇವನು ನನ್ನ ಫ್ರೆಂಡ್ ಧ್ರುವ ಅಂತ. ನಾನು ಪಿಜಿಗೆ ಹೋಗಿ ಫ್ರೆಶ್ ಆಗಿ ಬರ್ತೀನಿ, ಅಲ್ಲಿಯ ತನಕ ಇವನು ನಿಮ್ಮನ್ನು ನೋಡಿಕೊಳ್ಳುತ್ತಿರುತ್ತಾನೆ ಎನ್ನುತ್ತಿದ್ದ ಹಾಗೆ ಧೃತಿಯೆಡೆಗೆ ಕೋಪದಲ್ಲಿಯೇ ನೋಡಿದನು ಧ್ರುವ. ಧ್ರುವ, ನಾನು ತಡ ಮಾಡುವುದಿಲ್ಲ, ಬೇಗ ಬರ್ತೀನಿ, ಅಲ್ಲಿಯ ತನಕ ನೀನು ಇಲ್ಲಿಯೇ ಇರು ಎಂದು ಅವನ ಕೈ ಬಿಟ್ಟು ಹೇಳಿದವಳು ಮತ್ತೆ ಮುಂದುವರೆದು, ಹಾ ಧ್ರುವ, ಅಂಕಲ್ ಬೈಕಲ್ಲಿಯೇ ಒಂದು ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದೇನೆ, ತಗೋ ಅದರ ಕೀ, ನಿನ್ನ ಸ್ನೇಹಿತರಿಗೆ ಹೇಳಿ ಬೈಕನ್ನು ಹಾಸ್ಪಿಟಲ್ಗೆ ತರಲು ಹೇಳು ಪ್ಲೀಸ್ ಎಂದವಳು ಅಲ್ಲಿ ನಿಲ್ಲದೆ ಹೊರಗೆ ಬಂದಿದ್ದಳು. ಅಲ್ಲಿ ದತ್ತಾತ್ರೇಯ ಅವರು ಇರುವುದರಿಂದ ಅವಳನ್ನು ಬಾಯಿ ಬಿಟ್ಟು ಬೈಯುವ ಹಾಗೂ ಇಲ್ಲ, ಮನದಲ್ಲಿಯೇ ಬೈದುಕೊಂಡಿದ್ದನು ಧ್ರುವ. ಪಿಜಿಗೆ ಬಂದವಳು ಏನನ್ನೂ ಮುಚ್ಚಿಡದೆ ಎಲ್ಲ ವಿಷಯವನ್ನು ಮಂಗಳಾಗೆ ಹೇಳಿದಳು. ಯಾರೋ ಅಪರಿಚಿತರ ಮನೆಗೆ ಹೋಗಿ ಅವರನ್ನು ನೋಡಿಕೊಳ್ಳುವುದು ಎಂದರೆ ಸುಲಭವಲ್ಲ ಧೃತಿ, ಅಲ್ಲಿ ಪರಿಸ್ಥಿತಿ ಹೇಗಿದೆಯೋ ಏನೋ. ಅಲ್ಲದೆ ಈ ವಿಷಯ ನಿನ್ನ ತಂದೆಗೆ ತಿಳಿದರೆ ನಿನ್ನನ್ನು ಸುಮ್ಮನೆ ಬಿಡ್ತಾರಾ? ಬೇಡ, ಹೋಗಬೇಡ ಎಂದು ಮಂಗಳ ಹೇಳಿದರೂ ಕೇಳಲಿಲ್ಲ ಧೃತಿ. ಹಾಗೆ ವಾರ್ಡನ್ ಬಳಿ ಹೋದವಳು, ನಮ್ಮ ಸಂಬಂಧಿಕರಿಗೆ ತುಂಬ ಹುಷಾರಿಲ್ಲ, ಅವರನ್ನು ಸದ್ಯಕ್ಕೆ ನೋಡಿಕೊಳ್ಳುವವರು ಯಾರೂ ಇಲ್ಲ, ನಾನೇ ನೋಡಿಕೊಳ್ಳಬೇಕು, ಹಾಗಾಗಿ ನಾನು ಒಂದು ವಾರ ಪಿಜಿಗೆ ಬರುವುದಿಲ್ಲ ಎಂದು ಹೇಳಿ ವಾರ್ಡನ್ನಿಂದ ಒಪ್ಪಿಗೆ ಪಡೆದುಕೊಂಡವಳು ಒಂದು ವಾರಕ್ಕಾಗುವಷ್ಟು ಬಟ್ಟೆಗಳನ್ನು ತೆಗೆದುಕೊಂಡು ಪ್ರತಿದಿನ ಮಂಗಳಾಗೆ ಕರೆ ಮಾಡುವುದಾಗಿ ಹೇಳಿ ಅಲ್ಲಿಂದ ಹೊರಟಿದ್ದಳು.